ಆರೋಹ ಫಿಲ್ಮ್ನ ಬ್ಯಾನರ್ಸ್ನ ಅಡಿಯಲ್ಲಿ ಶೈಲೇಶ್ ಅಂಬಿಕಲ್ಲು ನಿರ್ಮಾಣದಲ್ಲಿ ತಯಾರಾಗಿರುವ, ಮಯೂರ ಅಂಬಿಕಲ್ಲು ಹಾಗೂ ತೇಜಸ್ ಜಂಟಿಯಾಗಿ ನಿರ್ದೇಶನ ಮಾಡಿರುವ ಭಾವ ತೀರ ಯಾನ ಸಿನಿಮಾ ಫೆಬ್ರವರಿ ಇಪ್ಪತ್ತೊಂದರಂದು ರಾಜ್ಯದಾದ್ಯಂತ ರಿಲೀಸ್ ಆಗಲಿದೆ ಎಂದು ಚಿತ್ರದ ನಿರ್ಮಾಪಕ ಶೈಲೇಶ್ ಅಂಬಿಕಲ್ಲು ಹೇಳಿದ್ದಾರೆ. ಅವರು ಸುಳ್ಯದ ಪ್ರೆಸ್ ಕ್ಲಬ್ನಲ್ಲಿ ಸುದ್ದಿಗೋಷ್ಠಿಯನ್ನು ನಡೆಸಿ ವಿವರವನ್ನು ತಿಳಿಸಿದ್ದಾರೆ. ಭಾವ ತೀರ ಯಾನ ಸುಂದರವಾದ ಪ್ರೇಮಕಥೆಯನ್ನು ಹೊಂದಿರುವಂಥ ಚಿತ್ರ ಇದಾಗಿದ್ದು, ಆರು ವರ್ಷದಿಂದ ಅರವತ್ತು ವರ್ಷದವರೆಗಿನ ಪ್ರತಿಯೊಬ್ಬರೂ ಆಪ್ತವೆನಿಸಿ ಥಿಯೇಟರ್ನಲ್ಲಿ ಕುಳಿತು ನೋಡಬಹುದಾದಂಥ ಚಿತ್ರ ಇದಾಗಿದೆ. ಪ್ರೀತಿಯ ಹೊಸ ಆಯಾಮವನ್ನು ಸಂಪೂರ್ಣ ಮನೋರಂಜನೆಯ ಮೂಲಕ ಪ್ರೇಕ್ಷಕರ ಮುಂದಿಡಲು ಚಿತ್ರತಂಡ ಸಜ್ಜಾಗಿದೆ. ಹಲವಾರು ಭಾವನಾತ್ಮಕ ಅಂಶಗಳು ಈ ಚಿತ್ರದಲ್ಲಿ ಇರುವುದರಿಂದ ಈ ಚಿತ್ರಕ್ಕೆ ಹೊಂದುವಂಥ ಭಾವ ತೀರ ಯಾನ ಎಂಬ ಹೆಸರನ್ನು ಇಡಲಾಗಿದೆ. ಇಪ್ಪತ್ತು ದಿನಗಳು ಚಿತ್ರೀಕರಣ ನಡೆದಿದ್ದು, ಬೆಂಗಳೂರು, ಚಿಕ್ಕಬಳ್ಳಾಪುರ, ಚಿಕ್ಕಮಗಳೂರು, ಸಕಲೇಶಪುರ, ಮಂಗಳೂರು, ಸುಳ್ಯ ಮುಂತಾದ ಸ್ಥಳದಲ್ಲಿ ಚಿತ್ರೀಕರಣ ಮಾಡಲಾಗಿದೆ ಎಂದು ಅವರು ಹೇಳಿದರು. ತಾರಾಂಗಣದಲ್ಲಿ ರಮೇಶ್ ಭಟ್ಟು, ವಿದ್ಯಾಮೂರ್ತಿ, ತೇಜಸ್ ಕಿರಣ್, ಆರೋಹಿ ನೈನಾ, ಅನುಷಾ ಕೃಷ್ಣ, ಚಂದನ ಅನಂತಕೃಷ್ಣ, ಸಂದೀಪ್ ರಾಜ್ಗೋಪಾಲ್, ಸಿತಾರಾ, ಶ್ರೀನಿವಾಸ ಕೆಮ್ತೂರು, ಶಮಾತ್ಮಿಕಾ, ವಿಭಾ ಡೋಂಗ್ರೆ ಮುಂತಾದ ಕಲಾವಿದರು ತೆರೆಯಲ್ಲಿದ್ದಾರೆ. ಈ ಚಿತ್ರಕ್ಕೆ ಶಿವಶಂಕರ್ ನೂರಂಬಡ ಛಾಯಾಗ್ರಹಣವನ್ನು ಮಾಡಿದ್ದಾರೆ. ಮಯೂರ ಅಂಬಿಕಲ್ಲು ಸಂಗೀತ, ಸುಪ್ರೀತ್ ಸಂಕಲನ, ವಿಶಾಖ್ ನಾಗಲಾಪುರ ಸಂಭಾಷಣೆ, ಮಯೂರ್ ನಾಯ್ಗ ಹಾಗೂ ಭಾನುಪ್ರಕಾಶ್ ಜೋಯ್ಸ್ ಸಾಹಿತ್ಯವನ್ನು ನೀಡಿದ್ದಾರೆ.
ಎಲ್ಲ ಕಡೆಗಳಲ್ಲಿ ಪ್ರೋತ್ಸಾಹ ಕಡಿಮೆ ಆಗಿರೋದ್ರಿಂದ ಈ ಥರದ ಸಿನಿಮಾ ಮಾಡಲಿಕ್ಕೆ ಎಲ್ಲರೂ ಭಯ ಪಡ್ತಾರೆ. ಅಂಥದ್ರಲ್ಲಿ ನಾವು ಆ, ಒಂದು ಸಿನಿಮಾ ಹೊಸ ಪ್ರಯತ್ನ, ಮೊದಲ ಹೆಜ್ಜೆ ಇಡ್ತಾ ಇದ್ದೇವೆ.
ಈ ಚಿತ್ರ ಪುತ್ತೂರಿನ ಚಿತ್ರಮಂದಿರದಲ್ಲಿಯೂ ಕೂಡ ಬಿಡುಗಡೆಗೊಳ್ಳಲಿದ್ದು, ಈ ಸಂದರ್ಭ ಎಲ್ಲ ಸುಳ್ಯದ ಪ್ರೇಕ್ಷಕರು ಬಂದು ಸಿನಿಮಾವನ್ನು ನೋಡಿ ಪ್ರೋತ್ಸಾಹಿಸಬೇಕು ಎಂದು ಶೈಲೇಶ್ ಅಂಬಿಕಲ್ಲು ಕೇಳಿಕೊಂಡಿದ್ದಾರೆ.
ಇಡುವಾಗ ಒಂದು ಡೀಸೆಂಟ್ ಆಗಿರುವಂಥ, ಎಲ್ಲರೂ ನೋಡುವಂಥ, ಆ, ಪ್ರೇಕ್ಷಕರಿಗೆ ಆ, ನೋಡುವಂಥ ಒಂದು ಸಿನಿಮಾವನ್ನು ಕೊಡಬೇಕು ಅಂತ ನಮ್ಮ ತುಂಬಾ ನಮ್ಮ ಆರೋಹ ಫಿಲ್ಮ್ಸ್, ನಮ್ಮ ಇಡೀ ತಂಡದ ಆಶಯ ಆಗಿತ್ತು. ಆ ನಿಟ್ಟಿನಲ್ಲಿ ಇವತ್ತು ಭಾವ ತೀರ ಯಾನ ಸಿನಿಮಾನ ನಾವು ರೆಡಿ ಮಾಡಿ ಆ, ಇಪ್ಪತ್ತೊಂದನೇ ತಾರೀಕು ರಿಲೀಸ್ ಆಗ್ತಾ ಇದೆ. ಆ, ಪ್ರೀತಿಯ ಒಂದು ಹೊಸ ಆಯಾಮನ ನಾವು ಈ ಇದರಲ್ಲಿ ಈ ಸಿನಿಮಾದಲ್ಲಿ ನಾವು ಹೇಳಲಿಕ್ಕೆ ಹೊರಟಿದ್ದೇವೆ. ಆ, ಆ, ಯಾಕಂದ್ರೆ ಆ, ಪ್ರೀತಿಗೆ ಸಾವಿರಾರು ಡೆಫಿನೇಷನ್ಗಳಿದೆ, ಸಾವಿರಾರು ವ್ಯಾಖ್ಯಾನಗಳಿದ್ದಾವೆ. ಆ, ಈ ಹೊಸ ಆ, ಆಯಾಮ ಅಂತ ಯಾಕೆ ಹೇಳ್ತೀವಿ ಅಂದ್ರೆ, ಈ ಆಯಾಮ ಮುಂಚೆ ಇದ್ರೂನು, ಅಂದ್ರೆ ಈ ಒಂದು ಪ್ರೀತಿಗೆ ಈ ಒಂದು ವ್ಯಾಖ್ಯಾನ, ಈ ಒಂದು ಡೈಮೆನ್ಷನ್ ಮುಂಚೆಯಿಂದ ಇದ್ರೂನು, ಅದೆಲ್ಲೋ ಒಂದು ಈಗಿನ ಜನರೇಷನ್ ಅಲ್ಲಿ ಅದು ಕಳೆದು ಹೋಗ್ತಾ ಇದೆ ತುಂಬಾ. ಯಾಕಂದ್ರೆ ಈಗಿನ ನಮ್ಮ ಆ, ಈ ಜೆನ್ ಝಿ ಅಥವಾ ಜೆನ್ ಆಲ್ಫಾ ಅಂತ ಏನ್ ಹೇಳ್ತಿದ್ದೇವೆ, ಅದರಲ್ಲಿ ತುಂಬಾ ಆ ಒಂದು ಭಾವನೆಗಳಿಗೆ, ಆ ಮಕ್ಕಳು ದೊಡ್ಡವರನ್ನ ಸಂಸ್ಕಾರಯುತವಾಗಿ ಮಾತಾಡ್ಸೋದಾಗಿರ್ಬೋದು, ಅಥವಾ ಪ್ರೀತಿ ಅಂದ್ರೆ ಬರೀ ಒಂದು ಕಾಲೇಜ್ ಹುಡುಗ ಹುಡುಗಿಯ ಪ್ರೀತಿ ಮಾತ್ರ, ಅಷ್ಟು ಲವ್ ಅಂತಿದ ತಕ್ಷಣ ಅದ್ ಅಷ್ಟಕ್ಕೆ ಮಾತ್ರ ಸೀಮಿತ ಆಗ್ತಾ ಇದ್ದಾರೆ. ಅದೆಲ್ಲ ಹೊರತುಪಡಿಸಿ ಪ್ರೀತಿ ಅಂದ್ರೆ ನಮ್ಮ ಟ್ರೈಲರ್ ಅಲ್ಲಿ ನೋಡಿದಾಗ ರಾಧಾಕೃಷ್ಣ ಪ್ರೀತಿ ಅಂತ ನಾವೇನು ಹೇಳ್ತೇವೆ, ನನಗೆ ಹೇಳುವಾಗಲೇ ಮೈ ರೋಮಾಂಚನ ಆಗ್ತದೆ. ಅಂದ್ರೆ ಆ ಒಂದು ಪರಿಶುದ್ಧವಾದ ಪ್ರೀತಿ ಜೊತೆಯಲ್ಲಿ ಇದ್ದು, ಆ, ಬರೀ ಜೊತೆಯಲ್ಲಿ ಆ ಒಂದು ಸಿನಿಮಾ ಸಿನಿಮೆಯ ರೀತಿಯಲ್ಲಿ ಇದ್ರೆ ಮಾತ್ರ ಪ್ರೀತಿ ಅಲ್ಲ, ಅದಕ್ಕಿಂತ ಮಿಗಿಲಾಗಿ ಬಹಳ ದೊಡ್ಡ ದೈವಿಕ ಪ್ರೀತಿ ಅಂತ ನಾವು ಹೇಳ್ತೇವೆ. ಅದನ್ನೆಲ್ಲ ನಾವು ಎಂಟರ್ಟೈನ್ಮೆಂಟ್ ಜೊತೆಗೆ ಪ್ರೀತಿ, ಆಮೇಲೆ ಈ ತರದ ಒಂದು ಆ, ಸಮಾಜಕ್ಕೆ ಮೋರಲ್ ಕೊಡಬೇಕು ಅಂತ ಒಂದು ಅವಾರ್ಡ್ ರೀತಿಯಲ್ಲಿ ಮಾಡೋದಕ್ಕಿಂತನೂ ಎಂಟರ್ಟೈನ್ಮೆಂಟ್ ಜೊತೆ ಜೊತೆಗೆ ಒಂದು ಪ್ರೇಕ್ಷಕ ಏನನ್ನು ಬಯಸ್ತಾನೆ ಒಂದು ಸಿನಿಮಾದಿಂದ ಅದನ್ನೆಲ್ಲ ಸೇರಿಸ್ಕೊಂಡು ಈ ಒಂದು ಸಮಾಜಕ್ಕೊಂದು ಸಂದೇಶವನ್ನು ಕೊಡೋ ಪ್ರಯತ್ನವನ್ನು ನಾವು ಮಾಡಿದ್ದೇವೆ. ಆ, ನಮ್ದು ಇದು ಮೊದಲ ಹೆಜ್ಜೆ. ಆ, ಸಣ್ಣ ಪುಟ್ಟ ತಪ್ಪು ಒಪ್ಪುಗಳು ಇರ್ಬೋದು, ಅದನ್ನೆಲ್ಲ ಆ, ನೀವು ನಮ್ಮ ಊರಿನವರು, ಸುಳ್ಯದವರಾಗಿರ್ಬೋದು, ಇಡೀ ನಮ್ಮ ದಕ್ಷಿಣ ಕನ್ನಡ ಜಿಲ್ಲೆ ಅದನ್ನ ನೋಡಿ ಗೆಲ್ಲಿಸ್ಬೇಕು ಅಂತ ಆ, ತುಂಬಾ ಕಳಕಳಿಯಿಂದ ಪ್ರಾರ್ಥನೆ ಮಾಡ್ಕೊಂತಿದ್ದೇನೆ. ಸೊ ದಯವಿಟ್ಟು ಎಲ್ಲರೂ ಇಪ್ಪತ್ತೊಂದಕ್ಕೆ ಬಂದು ಚಿತ್ರಮಂದಿರಗಳಲ್ಲಿ ನಮ್ಮ ಭಾವ ತೀರ ಯಾನ ಸಿನಿಮಾ ನೋಡಿ ಗೆಲ್ಲಿಸಿ ಅಂತ ಕೇಳ್ಕೊಂತೀನಿ.